ಯಲ್ಲಿದೆ. ನಾವು ಅದನ್ನು ಯಾವ ರೀತಿ ಒಂದು ವಂಶವಾದದಿಂದ ಭ್ರಷ್ಟಾಚಾರವಾದಂಥ ವ್ಯಕ್ತಿಗಳಿಂದ ಮತ್ತು ಹಿಂದೂ ಪ್ರಖರ ಹಿಂದುತ್ವ ಇರುವಂಥವ್ರನ್ನ ಬೆಂಬಲಿಸಿದಾಗ ಮಾತ್ರ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಪುನಶ್ಚೇತನಗೊಳ್ಳುತ್ತದೆ. ಸುಮಾರು ಆರು ಪೇಜದ ಉತ್ತರವನ್ನು ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಅದರಲ್ಲಿ ಆಗ್ರಹ ಮಾಡಿದ್ದೇನೆಂದರೆ, ನ್ಯೂಟ್ರಲ್ ನ್ಯಾಷನಲ್ ಲೀಡರ್, ಯಾವುದೇ ಒಂದು ಗುಂಪಿನ ವಾಲಿದಂತಹ ನಾಯಕರಿಂದ ನ್ಯಾಯ ಸಿಗುವುದಿಲ್ಲ. ಅಂದರೆ ಏನೇನು ಆಗಿದೆ ಅನ್ನುವಂಥದ್ದು ವಾಸ್ತವಿಕವಾಗಿ ಏನಾಗಿದೆ ಅಂದರೆ, ಬಿ ಜೆ ಪಿ ಕಾರ್ಯಕರ್ತರಿಗೆ ನ್ಯೂಟ್ರಲ್ ಸ್ಟ್ಯಾಂಡ್ ಇರುವಂಥ ಕೆಲವೊಂದು ನಾಯಕರಿದ್ದಾರೆ. ಅವರೂ ಸಹ ಯಡಿಯೂರಪ್ಪ ಕುಟುಂಬದ ಕಾರ್ಯವೈಖರಿ ಬಗ್ಗೆ ಬಹಳಷ್ಟು ಅತೃಪ್ತಿದ್ದಾರೆ. ಪಕ್ಷದ ಸಿದ್ಧಾಂತ ಶಿಸ್ತು ಅನ್ನುವ ಒಂದೇ ಕಾರಣದಿಂದ ಅವರು ಸಾರ್ವಜನಿಕವಾಗಿ ಮಾತಾಡಲಿಕ್ಕಿಲ್ಲ. ಅದರ ಆಕ್ರೋಶ ಭಾಳಿದೆ. ಇಲ್ಲಿ ದೆಹಲಿಯಿಂದ ಬರುವಂಥ ರಾಷ್ಟ್ರೀಯ ನಾಯಕರು ಯಾವುದೇ ವ್ಯಕ್ತಿ ಯಾವುದೇ ಕುಟುಂಬದ ಕಡೆ ವಾಲಿದಂಥ ವ್ಯಕ್ತಿ ಇರಬಾರ್ದು. ಒಂದು ಪಕ್ಷದ ಹಿತದೃಷ್ಟಿ. ಭಾಳ ಭಾಳ ಮಂದಿ ಹೇಳ್ತಾರೆ ನಮ್ಮಲ್ಲಿ, ತಾಯಿ ಪಕ್ಷ ಅಂದ್ರೆ ತಾಯಿ ಅಂತಾರೆ. ಅಂಥವ್ರ ತಾಯಿಯನ್ನು ದ್ರೋಹ ಮಾಡದಂಥ ರಾಷ್ಟ್ರೀಯ ನಾಯಕನ ಕಳಿಸಿ ಎಲ್ಲರದು ಒನ್ ಟು ಒನ್ ಚರ್ಚೆ ಮಾಡಿ, ಯಾಕಂದರೆ ಎಲ್ಲರ ಮುಂದೆ ಸಾಮೂಹಿಕವಾಗಿ ಕೆಲವೊಂದು ಮಂದಿಗೆ ಹೇಳುವಷ್ಟು ಧೈರ್ಯ ಇಲ್ಲ ಪಕ್ಷದಲ್ಲಿ. ಆದ್ರೆ ಅವರೆಲ್ಲ ಕಳ್ಕಳಿ ಏನಂದರೆ, ಪಕ್ಷ ಯಾವುದೇ ಒಂದು ಹೊಂದಾಣಿಕೆಯ ರಾಜಕೀಯ ವ್ಯವಸ್ಥೆಯಿಂದ ಹೊರಗೆ ಬರಬೇಕು, ಮಹಾಭ್ರಷ್ಟರಿಂದ ಹೊರಗೆ ಬರಬೇಕು, ಕುಟುಂಬ ವರ್ಗದ ಒಂದು ಕಪಿಮುಷ್ಟಿಯಿಂದ ಹೊರಗೆ ಬರಬೇಕು, ಹಿಂದುತ್ವದ ಗಟ್ಟಿಯಾದಂಥ ಧ್ವನಿ ಕರ್ನಾಟಕದಲ್ಲಿ ಬರಬೇಕು. ಯಾಕಂದರೆ ಇವತ್ತು ಉತ್ತರ ಪ್ರದೇಶ, ಆಸಾಮು, ಮಹಾರಾಷ್ಟ್ರ, ಇವತ್ತು ಆಂಧ್ರ ಪ್ರದೇಶ ಎಲ್ಲನೂ ಹಿಂದುತ್ವದ ಪರವಾಗಿ ಜನರು ಒಲವಿದೆ. ಆದರೆ ಕಟ್ ಹಿಂದುತ್ವದ ಗಟ್ಟಿಯಾದಂಥ ಧ್ವನಿ ಇರದೇ ಇರುವಂಥ ವ್ಯಕ್ತಿಯನ್ನು ಪಕ್ಷದ ನಾಯ ಕಾರ್ಯಕರ್ತರಾಗಲಿ ಜನ ಇವತ್ತು ಒಪ್ಪುವಂಥ ಸ್ಥಿತಿ ಇಲ್ಲ. ಅದಕ್ಕೆ ಇದನ್ನೆಲ್ಲ ಸಮಗ್ರವಾಗಿ ಯಡಿಯೂರಪ್ಪನವ್ರ ಕುಟುಂಬದಿಂದ ಯಾವ ರೀತಿ ಪಕ್ಷದ ವ್ಯವಸ್ಥೆಯಲ್ಲಿ ಇವತ್ತು ಏನು ಅವ್ರದ್ದೇ ಆದಂಥ ಒಂದು ಟೀಮ್ ಮಾಡಿಕೊಂಡು ಒಳ್ಳೆಯ ಕಾರ್ಯಕರ್ತನ ತುಳಿ ಕೆಲಸ ಆಗಿದೆ, ಅದೆಲ್ಲರ ಬಗ್ಗೆ ಸಮಗ್ರವಾಗಿ ಬರೆದಿದ್ದೇನೆ. ಎಲ್ಲ ಗಂಭೀರ ಪ್ರಕರಣಗಳೇನದಾವೆ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಬಗ್ಗೆ ಅದನ್ನೂ ಸಹ ಬರೆದಿದ್ದೇನೆ. ಹೊಂದಾಣಿಕೆ ಹೆಂಗಿದೆ ಅನ್ನೋದು ಬರೆದಿದ್ದೇನೆ. ಇದ್ರ ಮೇಲೆ ನಾನು ಹೇಳಿದ್ದಷ್ಟೇ, ನಾವು ತತ್ವ ಸಿದ್ಧಾಂತ ಮತ್ತು ಹಿಂದುತ್ವ ಕುಟುಂಬಶಾಹಿಯಿಂದ ಕಾಂಪ್ರಮೈಸ್ ಇಲ್ಲ.
ಆ ವಿಚಾರದಲ್ಲಿ ನಮ್ಮ ಸಿದ್ಧಾಂತಕ್ಕೆ ಬದ್ಧರಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳು ಹೇಳುವಂತೆ ಪ್ರಾಮಾಣಿಕತೆ, ಭ್ರಷ್ಟಾಚಾರ ರಹಿತ, ವಂಶ ಪಾರಂಪರೆಯಿಂದ ಮುಕ್ತ ಆದಂಥ ಪಕ್ಷ ಆಗ್ಬೇಕನ್ನೋಂಥದ್ದು, ಹಿಂದುತ್ವ ಇರ್ಬೇಕನ್ನೋಂಥದ್ದು, ಇದನ್ನು ನಾನು ಭಾಳ ಒತ್ತಿ ಹೇಳಿದ್ದೇನೆ.
ಎಷ್ಟು ಪುಟಗಳ ಇದು ಉತ್ತರ ಇದೆ?
ಸರಿಗ ಆರು ಪೇಜ್ ಇದೆ. ನಾ ಹೇಳಿದ್ದೇನೆ, ಬೆಂಗಳೂರು ಬಂದಾಗ ಯಾರು ಯಾವುದೇ ಕಡೆ ವಾಲದಂಥ ತಾಯಿ ಎಂದು ಹೇಳಿ ಏನು ನಿಜವಾಗಿ ಒಪ್ಕೊಂಡಂಥ ರಾಷ್ಟ್ರೀಯ ನಾಯಕನ ಕೊಟ್ಟು ಕಳಿಸ್ತಾರೆ ಅಂತ ಹೇಳಿದ್ದೇನೆ.
ದಾಖಲೆಗಳೆಲ್ಲ.
ಅಲ್ಲಿ ಎಲ್ಲ ದಾಖಲೆಗಳು.